ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ಪಾಲಿಬೆಟ್ಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ನಿಲಯದಲ್ಲಿ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಕಾನೂನು ಅರಿವು ಮತ್ತು ಹದಿಹರೆಯದ ಮಕ್ಕಳ ಆರೋಗ್ಯ ಕುರಿತು ತರಬೇತಿ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲಿಬೆಟ್ಟ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಎಚ್.ಕೆ. ಮಂಜುನಾಥ್ ಅವರು ಪಾಲ್ಗೊಂಡು ಮಾತನಾಡಿ, ಪೋಕ್ಸೋ ಕಾಯ್ದೆ 112, ತುರ್ತು ಪೊಲೀಸ್ ವಾಹನ, ಮಕ್ಕಳ ಸಹಾಯವಾಣಿ, ಮಾದಕ ಪದಾರ್ಥಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮಗಳು, ಮೊಬೈಲ್ ಬಳಕೆಯ ರೀತಿ, ಸೈಬರ್ ಅಪರಾಧ, ಬಾಲಾಪರಾಧಗಳು, ಗುಡ್ ಟಚ್, ಬ್ಯಾಡ್ ಟಚ್ ಇವುಗಳ ಕುರಿತಂತೆ ವಿದ್ಯಾರ್ಥಿಗಳಿಗೆ ಸಮಗ್ರ ಮಾಹಿತಿಯನ್ನು ನೀಡಿದರು.
ಮಾಡ್ತೀರಾ? ಹ? ಮುಂದೆ ಮಾಡ್ಬೇಕಾಗತ್ತೆ. ಮೊಬೈಲ್ ನಿಮ್ಗೆ ಬೇಕೇ ಬೇಕಾಗುತ್ತೆ ಮುಂದೆ. ಒಂದು ಪ್ರಶ್ನೆ ನಾವು ಆನ್ಸರ್ ಹುಡುಕ್ಬೇಕಾದ್ರೆ ಈಗ ಮೊದಲು ಟೀಚರು, ಈಗ ಟೀಚರ್ ಬೇಡ, ಮೊಬೈಲಲ್ಲೇ ಹುಡುಕ್ಬೋದು. ಆದ್ರೆ ಟೀಚರ್ ಹೇಳ್ದಂಗೆ ಹೇಳಕ್ಕಾಗಲ್ಲ. ಅದೇ ರೀತಿ ಸೆಕ್ಸುವಲ್ ಹರಾಸ್ಮೆಂಟ್ಗೆ ಏನ್ ಕಾರಣ, ಏನ್ ಕಾಯ್ದೆ ಇದೆ ಅಂತ ನೀವು ಅದನ್ನ ಕೇಳಿದ್ರೆ ಇದು ಬರುತ್ತೆ. ಹೇಳಿ ಮೇಡಮ್, ಮತ್ತೆ
ಇಲ್ಲಿ ಲೈಬ್ರರಿ
ಮೇಡಮ್.
ಇವ್ರು ಶುಚಿತ್ವದ ಬಗ್ಗೆ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡ್ತೀವಿ ಸರ್.
ಮೇಡಮ್, ಲೈಬ್ರರಿ ಇದೆಯಲ್ಲ, ಲೈಬ್ರರಿ ಬುಕ್ಸ್ ಏನಾರು ಇದೆಯಾ?
ಇವ್ರದ್ದು ಹದಿಹರೆಯದ ಬಗ್ಗೆ ಕಾರ್ಯಕ್ರಮ ನಾವು ಮಾಡ್ತೀವಿ.
ಬುಕ್ಸ್
ಮಾಡಿ ಮೇಡಮ್. ಆ ಟೈಮಲ್ಲಿ ಬೇಕಾದ್ರೆ ನೀವು ನಮ್ಗೆ ಹೇಳಿದ್ರೆ.
ಆ ಟೈಮಲ್ಲಿ ಬಂದು ಮೇಡಮ್, ಇವ್ರದ್ದೊಂದು ಹದಿಹರೆಯದ ಕಾರ್ಯಕ್ರಮ ನಾವೆಲ್ಲರ ಕಡೆ ಮಾಡ್ತಾ ಇದ್ದೀವಿ.
ಇವರು ಸತೀಶ್ ಸರ್ ಬಂದಿದ್ರು, ಬಂದಿದ್ರು, ಮಾಡಿದ್ರು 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 ಹೇಳಿದ್ರು.
ಬರ್ತಾರೆ, ಬಂದಿದ್ರಾ? ಬಂದಿದ್ರ? ಮಾಡಿದ್ರಾ?
ನೀವು ಆ ರೀತಿ ಕಳ್ಸೋದನ್ನ ಹೇಳಿ ನಾನು ಮಹಿಳಾ ಪೊಲೀಸ್ನೊಬ್ಬರ ಕಳ್ಸ್ಕೊಡ್ತೀನಿ.
ಹಾ, ಹೌದು.
ನೀವು ನನ್ನ ಜೊತೆ ಟ್ರಾನ್ಸ್ಲೇಟ್ ಮಾಡೋದು ಕಷ್ಟ ನೋಡಿ. ಅಂದ್ರೆ ನನ್ನ ಹತ್ರ ನೀವು ಏನು, ನನ್ನ ಮಗಳು ನನ್ನ ಹತ್ರ ಎಲ್ಲ ಓಪನ್, ಅವ್ರ ತಾಯಿ ಹತ್ರನೇ ಮಾತಾಡಲ್ಲ, ನನ್ನ ಜೊತೆ ಎಲ್ಲಾನು ಮಾತಾಡ್ತಾರೆ. ಅವ್ರ ಅಮ್ಮನ ಹತ್ರ ಮಾತಾಡಕ್ಕೆ ಅವ್ಳು ಹಿಂದೆ ಮುಂದೆ ಮಾಡ್ಬೋದು, ನನ್ನ ಹತ್ರ ಏನು ಮಾಹಿತಿ ಇಲ್ಲ.
ಈ ಬ್ಯಾಡ್ ಟಚ್ ಗುಡ್ ಟಚ್ ಅಂತ ಹೇಳಿದ್ರಲ್ಲ, ಅದರಲ್ಲಿ ಪೋಕ್ಸೋ ಕಾಯ್ದೆ ಅಡಿಯಲ್ಲೇ ಬರುತ್ತೆ.
ಬರುತ್ತೆ.
ಈಗ ನಿಮ್ಮನ್ನ ಒಬ್ರು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗುತ್ತೆ.
ನೀವು ಮತ್ತೆ ಹುಡುಗರಿಗೆ ಹುಡುಗರಿಗೆ ಅಂತಲ್ಲ, ರೋಡಲ್ಲಿ ಹೋಗೋರಿಗೆ ಯಾರ್ಯಾರು ನಂಬರ್ ಕೊಡೋದು, ಅವ್ರ ಮೊಬೈಲಿಂದ ನೀವು ಮಾತಾಡೋದು, ಇದೆಲ್ಲ ಸರಿ ಇಲ್ಲ. ನಾವಲ್ಲಿ ರೋಡಲ್ಲಿ ಬರುವಾಗ ಹುಡುಗರನ್ನ ಓಡಿಸೋದು ಅದೇ ಕಾರಣಕ್ಕೆ, ಅಲ್ಲಿ ನಿಂತಿರ್ತಾರೆ.
ಮತ್ತೆ ನೀವೆಲ್ಲ ಇದು ಲೈನ್ ಮನೇಲಿ ಇದ್ದೀರಾ ಇಲ್ಲ ಹಾಡಿಯಿಂದ ಯಾರಾದ್ರೂ ಇದ್ದೀರಾ?
ಮೂರ್ನಾಲ್ಕು ಜನ ಇದ್ದಾರೆ ಮೇಡಮ್.
ಅಲ್ಲಿನೂ ಇದ್ದಾರೆ ಲೈನ್
ಅತಿ ಹೆಚ್ಚು ಈ ತರ ನಮ್ಗೆ ಸಿಗ್ತಾ ಇರೋದು ನಮ್ಗೆ ಹಾಡಿಯಿಂದ ಸರ್.
ಕೇಸಸ್ ಲೈನ್ ಮನೆಯಲ್ಲಿ.
ಅಂದ್ರೆ ಅವ್ರಿಗೆ ತಂದೆ ತಾಯಿ ವಿದ್ಯಾಭ್ಯಾಸ ಇರೋದಿಲ್ಲ. ತಂದೆ ತಾಯಿ ಅದ್ರ ಬಗ್ಗೆ ಮಕ್ಕಳಿಗೆ ಒಂದು 8-9 ವರ್ಷ ಇರುವಾಗಲೇ ಅದ್ರ ಬಗ್ಗೆ ಹೆಲ್ತ್ ಎಜುಕೇಶನ್ ಕೊಡ್ಬೇಕು. ಫಸ್ಟ್ ಮಕ್ಕಳಿಗೇನು ಅವರ ಗುರಿ ಬಗ್ಗೆ ಹೇಳ್ಬೇಕು, ಮತ್ತೆ ಶುಚಿತ್ವದ ಬಗ್ಗೆ ಹೇಳ್ಬೇಕು. ಅಂದ್ರೆ ಓಪನ್ ಆಗಿ ಹಾಡಿಗಳಲ್ಲಿ ತಂದೆ ತಾಯಿಗಳು ಯಾರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಬೆಳಿಗ್ಗೆ ಆಯ್ತು, ಅವ್ರು ಏನ್ ಮಾಡ್ತಾರೆ, ಕೆಲಸಕ್ಕೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಮಕ್ಳು ಏನ್ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರ ಕೆಲಸ.
ಮಕ್ಕಳು ಅವ್ರ ಪಾಡಿಗೆ ಸ್ಕೂಲಿಗೆ ಬರ್ತಾರೆ, ಅದ್ರ ಬಗ್ಗೆ ಜ್ಞಾನ ಇರೋದಿಲ್ಲ. ಹಾಗಾಗಿ ಹಾಡಿಗಳಲ್ಲಿ ಮತ್ತೆ ಲೈನ್ ಮನೆಗಳಲ್ಲಿ ಇಂಥ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ನೀವು ಏನೇ ಇದ್ರು ಇಲ್ಲಿ 10 ಜನ ಟೀಚರ್ಸ್ಗಳಿರ್ತಾರೆ, ಟೀಚರ್ಸ್ಗಳ ಹತ್ರ ಕೇಳ್ಕೊಂಡು ತಿಳ್ಕೊಳ್ಳಿ, ಅಕ್ಕಪಕ್ಕದ ಮಕ್ಕಳ ಹತ್ರ ಎಲ್ಲ ಕೇಳ್ಕೊಂಡು ತಿಳ್ಕೊಳ್ಳಿ. ಅದ್ರಲ್ಲಿ ಏನು ನಾಚಿಕೆ ಅಂತ ಇದೆಲ್ಲ ಇದು ಮಾಡ್ಕೋಬಾರ್ದು. ನಮ್ಮ ಹಾಸ್ಪಿಟಲ್ ಕೌನ್ಸಿಲಿಂಗ್ ಸತೀಶ್ ಸರ್ ಅಂತ ಇದ್ದಾರೆ, ಅವ್ರು ಬರ್ತಾ ಇರ್ತಾರೆ, ಅವ್ರು ಬರ್ತಾ ಇರ್ತಾರೆ. ಹೋಗಿ ಅಲ್ಲಿ ಅವ್ರ ಮೀಟ್ ಆದ್ರೆ ಅವ್ರು ಅಲ್ಲೇ ಸಿಗ್ತಾರೆ ನಿಮಗೆ.
ಇನ್ನೂ ಹೆಚ್ಚು ಮಾಹಿತಿ ಬೇಕಂತ ಹೇಳಿದ್ರೆ
ಇದಕ್ಕೆಲ್ಲ ಅಷ್ಟಕ್ಕೆ ಕಾರಣ ಏನ್ ಗೊತ್ತಾ? ಅವಿದ್ಯಾವಂತರು. ಫಸ್ಟ್ ಎಜುಕೇಶನ್. ಎಜುಕೇಶನ್ ಇಲ್ಲದಿದ್ರೇನೆ ಇಷ್ಟು ಎಲ್ಲ ಈ ರೀಸನ್ಗಳೆಲ್ಲ ಬರೋದು ಎಜುಕೇಶನ್ ಇಲ್ಲದಿದ್ರೆ.
ನೀವು ನಿಮ್ಮ ಪೇರೆಂಟ್ಸ್ ನೋಡ್ತಾ ಇರ್ತೀರಾ, ಅವ್ರು ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಿರ್ತಾರೆ. ಏನಕ್ಕೆ? ಅವ್ರಿಗೆ ಎಜುಕೇಶನ್ ಇಲ್ಲ. ನೀವು ಅದೇ ಥರ ಕಂಟಿನ್ಯೂ ಆಗ್ತೀರಾ? ನಿಮ್ಮ ಮಕ್ಕಳು, ನೀವು ಮುಂದಕ್ಕೆ ಮದುವೆ ಆಗಿ ಮಕ್ಕಳೆಲ್ಲ ಆದಾಗ ನಿಮ್ಮ ಮಕ್ಕಳು ನಿನ್ನ ನೋಡ್ಕೊಂಡು ಕಲಿಬೇಕು ಅವರು. ಈಗ ನೀವು ನಿಮ್ಮ ಅಪ್ಪ ಅಮ್ಮನ ಏನು ನೋಡ್ಕೊಂಡು ಕಲಿತಿದ್ದೀರಾ, ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ನೀವು ಇಲ್ಲಿ ಏನು ಕಲಿತಿದ್ದೀರಾ ಕೆಲವೊಂದು ಅಂಶಗಳನ್ನ ಅವ್ರಿಗೆ ಹೇಳ್ಕೊಡ್ಬೇಕು. ಅವರಿಗೆ ಹಿಂಗಲ್ಲ ಹಿಂಗೆ ಅಂತೇಳಿ ಅವರಿಗೆ ಕಾನೂನು ಶಿಕ್ಷಣದ ಬಗ್ಗೆ ಆಗಲಿ, ಈಗ ನೀವು ಮೊಬೈಲ್ ಯೂಸ್ ಮಾಡ್ತಿದ್ದೀರಾ, ಅವ್ರಿಗೆ ಕೆಲವೊಬ್ಬರಿಗೆ ಮೊಬೈಲ್ ತೆಗಿಲಿಕ್ಕೆ ಫೋನ್ ಮಾಡ್ಲಿಕ್ಕೆಲ್ಲ ಗೊತ್ತಿರೋದಿಲ್ಲ. ಅದೆಲ್ಲ ಅಂಥವುಗಳೆಲ್ಲ ಎಮರ್ಜೆನ್ಸಿ.
ಆರೋಗ್ಯ ಕಾರ್ಯಕರ್ತೆ ಪ್ರಮೀಳಾ ಮಾತನಾಡಿ, ಹದಿಹರೆಯದ ಗರ್ಭಧರಿಸುವಿಕೆ, ಆರೋಗ್ಯದ ಪರಿಣಾಮ, ದೈಹಿಕ ಬದಲಾವಣೆಗಳು, ಆರೋಗ್ಯಕರ ಮನೆ, ನಿಲಯದ ವಾತಾವರಣ, ವೈಯಕ್ತಿಕ ಸ್ವಚ್ಛತೆ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಿದರು.
ಒತ್ತಡ ಬಿದ್ದಾಗ ನಿಮಗೆ ಮಾರಣಾಂತಿಕ ವ್ಯವಸ್ಥೆ ಏನಾದ್ರು ಎಫೆಕ್ಟ್ ಆಗ್ಬೋದು. ಅಲ್ಲದೆ ನಿಮ್ಮ ಗರ್ಭಕೋಶ ತುಂಬಾ ವೀಕ್ ಇರೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಮತ್ತೆ ಹುಡುಗರಿಗೆ ಜೈಲು ಶಿಕ್ಷೆ
ಮಾತಾಡಿ ಸ್ವಲ್ಪ.
ಸರ್ ಹೇಳಿದಾರಲ್ವಾ, ಈ ತರ ಎಲ್ಲ ನಿಯಮಗಳು ಇರೋದ್ರಿಂದ ನೀವು
ಹುಡುಗರಿಗೆ ತೊಂದರೆ ಆಗ್ತದೆ ಅಂತ ಹೇಳಿಲ್ಲ, ನಿಮ್ನ ಬಿಟ್ಟು ಬಿಡ್ತೀವಿ, ನಿಮ್ನ ಬಿಟ್ಟು ನಿಮ್ಗೆ ಆರೋಗ್ಯ ಸಲಹೆಗಾರರಿಂದ ಸಲಹೆ ತಗೊಂಡು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಅದೇ ನಿನ್ನ ಬಿಟ್ಬಿಡ್ತೀವಿ, ಟ್ರೀಟ್ಮೆಂಟ್ ಕೌನ್ಸಿಲಿಂಗ್ ಆಗುತ್ತೆ.
ಆದ್ರೆ ನಿಮ್ಗೆ ಆ ವಿಷಯಕ್ಕೆ ಕಾರಣ ಆದವ್ರನ್ನ 7ರಿಂದ 12 ವರ್ಷ ಗಂಟ ಜೈಲಲ್ಲಿ
ಆದ್ರೆ ತಪ್ಪು ಇಬ್ಬರಿಂದನೂ ನಡೆದಿರ್ತದೆ.
ನಡೆದಿರುತ್ತೆ. ಆದ್ರೆ ಅದಕ್ಕೆ ಅವಕಾಶನೇ ಇಲ್ಲ.
ಶಿಕ್ಷೆ ಯಾರಿಗಾಗೋದು? ಹುಡುಗನಿಗೆ ಮಾತ್ರ ಆಗುತ್ತೆ.
ಇದು.
ಆದ್ರೂ ಕೇರ್ಫುಲ್ ಆಗಿರ್ಬೇಕಾಗಿರೋರು ಯಾರು? ಹುಡುಗಿರಲ್ವಾ? ನಿಮ್ಮ ಫಸ್ಟ್ ಏನಂತ ಹೇಳಿದ್ರೆ, ಸಮಾಜದಲ್ಲಿ ನಾವು ಒಂದು ವ್ಯಕ್ತಿಯಾಗಿ ಹೆಂಗೆ ಬೆಳಿಬೇಕು ಅಂತ ಹೇಳೋದನ್ನ ನಾವು ಟೀಚರ್ಸ್ಗಳು ಮೊದಲಿಂದಾನೇ ಹೇಳ್ಕೊಡ್ತಾರೆ. ಅದನ್ನ ನೀವು ರೂಢಿಸ್ಕೊಂಡು ಹೋಗ್ಬೇಕು. ನಮ್ದು ವೈಯಕ್ತಿಕ ಜೀವನ, ಪ್ರತಿಯೊಬ್ರು ವೈಯಕ್ತಿಕ ಜೀವನ ನಡೆಸಬೇಕು. ಆದ್ರೆ ಅದಕ್ಕೆ ಒಂದು ವಯಸ್ಸಿನ ಮಿತಿಗಳೆಲ್ಲ ಇರ್ತವೆ. ಅದನ್ನ ಫಸ್ಟ್ ತಿಳ್ಕೊಂಡು ನೀವು ಅದ್ರ ಬಗ್ಗೆ ಇರ್ಬೇಕು. ಮತ್ತೆ ಈಗ ನೀವು ಮೆನ್ಸ್ಟ್ರಲ್ ಪ್ರಾಬ್ಲಮ್ ಎಲ್ಲ ಇರುತ್ತೆ, ಅದೇನಾದ್ರೂ ಇದ್ರೆ ನಮ್ಮ ಪಾಲಿಬೆಟ್ಟ ಡಾಕ್ಟರ್ ಇದ್ದಾರೆ, ಗೈನಿಕ್ ಡಾಕ್ಟರ್ ಇದ್ದಾರೆ, ಸ್ತ್ರೀರೋಗ ತಜ್ಞರು. ಅವ್ರ ಹತ್ರ ನಿಮ್ಮ ಎಲ್ಲ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಗಳಿದ್ರೆ ಹೇಳ್ಕೋಬಹುದು. ಅಂಥದ್ದೇನಾದ್ರು ಇದ್ದಿದ್ರೆ ನಾವು ಪ್ರತಿ ಸ್ಕೂಲಲ್ಲೂ ಇದನ್ನ ಜುಲೈ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ಮಂತಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ, ಹದಿಹರೆಯದ ಕಾರ್ಯಕ್ರಮ ಮಾಡ್ತೀವಿ.
ಏನಾದರೂ ಇದ್ರೆ ಪೇಪರ್ಸ್ ಅಲ್ಲಿ ಬರೆದು ಕೊಟ್ರೆ ನಿಮ್ಮ ಪ್ರಾಬ್ಲಮ್ ಏನಿದ್ರು ನಾವು ಬೇರೆಯವ್ರಿಗೆ ಇನ್ನೊಬ್ರಿಗೆ ಹೇಳಲ್ಲ. ಇಲ್ಲ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಮಗೆ ಪರ್ಸನಲ್ ಆಗಿ ನಮಗೆ ಕಾಲ್ ಮಾಡಿದಾಗ ನಾವು ಕರ್ಕೊಂಡೋಗಿ ಡಾಕ್ಟರ್ ಹತ್ರ ನಿಮಗೆ ಕೌನ್ಸಿಲಿಂಗ್ ಕೊಡೋದಾಗ್ಲಿ, ಕನ್ಸಲ್ಟೇಷನ್ ಆಗಲಿ, ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀವಿ.
ಮೇಡಮ್ ಹೇಳಿದ್ರಲ್ಲ ಗೈನಕಾಲಜಿಸ್ಟ್ ಅಂತ, ಗೈನಕಾಲಜಿಸ್ಟ್.
ಗೈನಕಾಲಜಿಸ್ಟ್.
ಇದು ಎಲ್ಲ ಹೆಂಗಸರಿಗೂ, ಎಲ್ಲ ಹುಡುಗಿರಿಗೂ, ನನ್ನ ಹೆಂಡತಿ, ನನ್ನ ಮಗಳು, ಎಲ್ಲರಿಗೂ ಇರೋ ಪ್ರಾಬ್ಲಮ್. ಇದು ಮುಚ್ಚಿಡೋದು ಏನೂ ಇಲ್ಲ. ಅದು ದೊಡ್ಡ ಕಾಯಿಲೆನೂ ಅಲ್ಲ, ಸಾಮಾನ್ಯ ಅದು ದೇಹದಲ್ಲಾದಂತ ಒಂದು ಬೆಳವಣಿಗೆ. ಆ ಬೆಳವಣಿಗೆಗೆ ನೀವು ಟ್ರೀಟ್ಮೆಂಟ್ ತಗೋಬೇಕು. ನೀವು ಯಾವ ರೀತಿ ಇರಬೇಕು ಆ ರೀತಿ ಇರಬೇಕು. ನಿಮ್ಮ ಆರೋಗ್ಯ ಹದಗೆಡೋದು ಅಲ್ಲಿಂದಲೇ. ಅದನ್ನ ಇವ್ರು ಹೇಳ್ತಾರೆ. ನೀವು ಡಾಕ್ಟರ್ ಹೋಗಿ, ಡಾಕ್ಟರ್ ಯಾರು ಹೇಳದಿದ್ರೆ ನಿಮ್ಮ ಇವರು ಅವ್ರು ಬೇಡ ಮಾತ್ರ ಹೇಳ್ಬೋದು.
ಆಶಾ ಕಾರ್ಯಕರ್ತರು ಇರ್ತಾರೆ.
ಅವ್ರಿಗೆ ಸಪ್ಲೈ ಇದೆ ಅಂತ ತಿಳ್ಕೊಂಡಿದ್ದೀರಲ್ಲ ಮೇಡಮ್? ಇದಕ್ಕೆ ಸಪ್ಲೈ ಇಲ್ವಾ?
ಸರ್, ಜಿಂಕ್ ಸಪ್ಲೈ ಇದೆ, ಸಪ್ಲೈ ಇದೆ, ಕೊಟ್ಟಿದ್ದಾರಲ್ಲ, ಈಗ ರೀಸೆಂಟ್ ಕೊಟ್ಟಿದ್ದಾರಲ್ಲ, ಜೂನಲ್ಲಿ ಕೊಟ್ಟಿದ್ದಾರೆ.
ಇದೆ ಅಲ್ವಾ? ಇದೆ. ಡಾಕ್ಟರ್ ಕನ್ಸಲ್ಟ್, ಡಾಕ್ಟರ್ನ ಡೈರೆಕ್ಟ್ ಕನ್ಸಲ್ಟ್ ಮಾಡೋಕ್ಕಿಂತ ಇವ್ರ ಹತ್ರ ಕನ್ಸಲ್ಟ್ ಮಾಡಿದ್ರೆ ಒಳ್ಳೇದು. ಇವರಿಬ್ರು ನಿಮ್ಮ ನೋಡೋದಿದ್ರೆ ನಮ್ಮ ಹತ್ರ ಬಂದ್ಬಿಟ್ರೆ ಸಾಕು, ನಾವು ಮಾಡಿಸ್ತೀವಿ. ನೋಡ್ತಾರೆ, ನಮ್ಮ ಆರೋಗ್ಯ ಇಲಾಖೆ ನಮ್ಗಿಂತ ಫಾಸ್ಟ್ ಇದ್ದಾರೆ ಎಲ್ಲರೂ.
ನಾನು ಬೆಳಗ್ಗೆಗೆ ಬಂದಿರಲಿಲ್ಲ, ಸುಮಾರು ಪಾಯಿಂಟ್ಸ್ಗಳು ಹೇಳಿದ್ರು.
ಸರ್, ಇವರು ಕೂಡ ಹಲವಾರು ವಿಷಯಗಳನ್ನು ಪೋಕ್ಸೋ ಕಾಯ್ದೆ ಬಗ್ಗೆ ಎಲ್ಲ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಇಲಾಖೆ ಕಾರ್ಯಕ್ರಮವನ್ನು.
ಕಾರ್ಯಾಗಾರದಲ್ಲಿ ಆರಕ್ಷಕರಾದ ಸಜಿತ್, ಆಶಾ ಕಾರ್ಯಕರ್ತೆ ಶೈಲಾ, ನಿಲಯದ ಮೇಲ್ವಿಚಾರಕರಾದ ಸುಮಯ್ಯ ಕೆಎಂ, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.